ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಭಗವದ್ಗೀತೆಯಲ್ಲಿ ದೇವರ ಇರುವಿಕೆಯ ಬಗ್ಗೆ ತಿಳಿಸಿದೆ. ಕೆಲವರು ಆಕಾರ ಇದೆ ಎಂದರೆ ಇನ್ನಷ್ಟು ಮತಧರ್ಮದವರು ದೇವರು ನಿರಾಕಾರ ಎಂದು ಹೇಳುತ್ತಾರೆ. ಇಂತಹ ವಿಷಯದ ವೈಜ್ಞಾನಿಕ ಹಿನ್ನೆಲೆಯನ್ನು ಭಗವದ್ಗೀತೆ ಒಳಗೊಂಡಿದೆ ಎಂದು ಶಿರಸಿ ಸೋಂದಾ ಸ್ವರ್ಣವಲ್ಲಿ ಮಠದ ಗಂಗಾಧರೇಂದ್ರ ಸ್ವಾಮೀಜಿ ಹೇಳಿದರು.
ದೇವರು ಒಬ್ಬನೇ ಅನೇಕವೇ, ಈ ಬಗ್ಗೆ ಕೂಡ ಚರ್ಚೆ ಇದೆ ಜಗತ್ತಿನಲ್ಲಿ. ಹಿಂದೂ ಧರ್ಮದಲ್ಲಿ ನಾವು ಅನೇಕ ದೇವರನ್ನ ಪೂಜೆ ಮಾಡ್ತೀವಿ. ಅದು ಜಗತ್ತಿನ ಬೇರೆ ಬೇರೆ ಧರ್ಮಗಳು ಸಾಮಾನ್ಯವಾಗಿ ಹೆಚ್ಚಿನವರೆಲ್ಲ ಒಂದೇ ದೇವರು ಅಂತ ಹೇಳಿ ಹೇಳ್ತಾ ಬಂದಿದ್ದಾರೆ. ಎಷ್ಟೋ ಸಲ ಹಿಂದೂ ಧರ್ಮದವರ ಬಗ್ಗೆ ಟೀಕೆ ಕೂಡ ಬರ್ತದೆ, ನಿಮ್ಮಲ್ಲಿ ಒಂದೆರಡಲ್ಲ ದೇವರು, ನಿಮ್ಮ ಮೂವತ್ತ್ಮೂರು ಕೋಟಿ ದೇವರು ನಿಮಗೆ, ನಮ್ಮಲ್ಲ ನೋಡಿ ಒಂದೇ ದೇವರು, ಇದು ಸುಲಭ ನಮಗೆ. ನಿಮ್ಗೆ ಯಾವ ಧರ್ಮ ಬಿಡಬೇಕು ನಿಮ್ಗೆ ಗೊಂದಲ, ನಿಮಗೆ ನಮಗೆ ಅದೆಲ್ಲ ಇಲ್ಲ ಅಂತ ಹೇಳಿ ಎಷ್ಟೋ ಸಲ ಹಿಂದೂ ಧರ್ಮದ ಮೇಲೆ ಟೀಕೆಗಳು ಕೂಡ ಬರ್ತವೆ. ಈ ಟೀಕೆಗಳು ಕೂಡ ಭಗವದ್ಗೀತೆ ಒಳ್ಳೆ ನಿರ್ಣಯಾತ್ಮಕ ಜಡ್ಜ್ಮೆಂಟ್ ಉತ್ತರವನ್ನು ಕೊಡ್ತಾ ಇದೆ. ಅದನ್ನು ಕೂಡ ನೀವು ಓದಿರಿ ಈಗ ತಾನೆ. ಏಪ್ಯನ್ಯ ದೇವತಾಶ್ಚ ಭಕ್ತ, ಇಪ್ಪತ್ತ ಮೂರನೇ ಶ್ಲೋಕ, ಯಜಂತೆ ಶ್ರದ್ಧಯಾನ್ವಿತ ತೇ ಮಾಮೇವ ಕೌಂತೇಯ ಯಜಂತೆ ಅವಿಧಿಪೂರ್ವಕಂ. ಹಾಗೇನೆ ಬೇರೆ ಅಧ್ಯಾಯದಲ್ಲಿ ಬಂದ ಯೋ ಯೋ ಯಾಂ ಯಾಂ ಕರುಗೀತೆ ಭಗವಂತ ಕೊಟ್ಟ ಹಾಲು, ಪೌಷ್ಟಿಕ ಆಹಾರ. ಭಗವಂತನ ಮಕ್ಕಳಾದ ನಮಗೆಲ್ಲರಿಗೂ ತಾಯಿ ಹಾಲಿದ್ದ ಹಾಗೆ. ಇವತ್ತು ಕಲಬೆರಕೆ ಹಾಲನ್ನು ಕೊಟ್ಟು ಸಾಕಷ್ಟು ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ಈ ಭಗವಂತ ಕೊಟ್ಟ ಹಾಲು ನಾವೆಲ್ಲ ಕುಡಿಬೇಕು. ಆಗಲೇ ಚನ್ನವೀರ ಶಿವಾಚಾರ್ಯ ಸ್ವಾಮಿ ಹೇಳಿದ್ರು, ಎಡಪಂಥೀಯ ವಿಷಯಗಳು ಮೊದಲಾದವು ತುಂಬ ಇವತ್ತು ಸಮಾಜ ತುಳಿದಾಡ್ತಾ ಇದ್ದಾವೆ ಅಂತೇಳಿ. ಈ ರೀತಿ ಕಲಬೆರಕೆ ಹಾಲುಗಳಿಂದ ನಮ್ಮ ಮನಸ್ಸೆಲ್ಲ ಹಾಳಾಗಿದೆ. ಶುದ್ಧ ವಿಚಾರ, ಶುದ್ಧ ಹಾಲಿನ ಮೂಲಕ ಆರೋಗ್ಯವಂತರಾಗಬೇಕಾದ ಅವಶ್ಯಕತೆ ಇದೆ. ಅದಕ್ಕಾಗಿ ಭಗವದ್ಗೀತೆ ಎಂಬ ಹಾಲನ್ನು ಎಲ್ಲರೂ ಕುಡಿಯಿರಿ, ಸಾಧ್ಯವಾದಷ್ಟು ಜನರಿಗೆ ಕುಡಿಸಿರಿ. ಸಮಾಜದಲ್ಲಿ ಇನ್ನಷ್ಟು.
ಪಟ್ಟಣದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಭಗವದ್ಗೀತಾ ಅಭಿಯಾನದ ಜಾಗೃತಿ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಮಾತನಾಡಿ, ಭಾರತ ಇಂದು ಜಗತ್ತಿನಲ್ಲಿ ಸಂಸ್ಕೃತಿ ಸಂಸ್ಕಾರಕ್ಕಾಗಿ ತಲೆ ಎತ್ತಿ ನಿಲ್ಲುತ್ತಿದೆ ಎಂದರೆ ವೈಷ್ಣವ ಬ್ರಾಹ್ಮಣರಿಂದ ಆಗಿದೆ. ಬಹಳ ಸಮಾರಂಭಗಳು ನ್ಯೂಸ್ಗಾಗಿ ಆಗುತ್ತವೆ, ಆದರೆ ಇದು ಯೂಸ್ಗಾಗಿ ತರುವ ಕಾರ್ಯಕ್ರಮ ಆಗಿದೆ ಎಂದರು.
ನಾವು ನಮ್ಮ ಧರ್ಮವನ್ನ ಪೂಜೆ ಮಾಡಕತ್ತೀವಿ ಅಂದ್ರೆ ನಮ್ಮ ಜ್ಞಾನ ಇನ್ನೂ ಕಡಿಮೆ ಅದ ಅಂತ ಅರ್ಥ. ಎಲ್ಲ ಧರ್ಮದ ಜ್ಞಾನದ ತಿರುಳನ್ನ ಯಾವನು ತಿಳ್ಕೊಳ್ತಾನೋ ಅವ ಮನುಷ್ಯ ಪೂರ್ಣನಾಗಲಿಕ್ಕೆ ಸಾಧ್ಯತೆ ಆಗ್ತದೆ. ಈ ಸಂಕುಚಿತ ವರ್ತುಲದಿಂದ ನಾವೆಲ್ಲ ಹೊರಗೆ ಬರಬೇಕು. ವೈಷ್ಣವರು ನಿಜವಾಗ್ಲೂ ಭಾರತದಲ್ಲಿ ಅಲ್ಪಸಂಖ್ಯಾತರು, ಆದರೆ ಬಹುಸಂಖ್ಯಾತ ಮಾಡಿರುವ ಕೆಲಸ ಅಲ್ಪಸಂಖ್ಯಾತರು ಏನಿದಾರಲ್ಲ, ಬಹುಸಂಖ್ಯಾತರ ಕಲ್ಯಾಣಕ್ಕಾಗಿ ಮಾಡಿದವರು ಯಾರು ಅಂದ್ರೆ ವೈಷ್ಣವರು. ಬಹುಸಂಖ್ಯಾತರ ಕಲ್ಯಾಣಕ್ಕಾಗಿ ದುಡಿದವರು. ಬ್ರಾಹ್ಮಣರ ಮಕ್ಕಳನ್ನ ಯಾರೂ ಡಾಕ್ಟರ್ ಮಾಡಲಿಲ್ಲ.
ತಂಗಡಗಿ ಹಡಪದ ಅಪ್ಪಣ್ಣ ಗುರುಪೀಠದ ಅನ್ನದಾನ ಭಾರತಿ ಶ್ರೀ ಮಾತನಾಡಿ, ಶಂಕರಾಚಾರ್ಯರು ಬಸವಣ್ಣನವರು ಹೇಳಿದ್ದು ಒಂದೇ ಆಗಿದೆ. ಯಾರ ಮನಸ್ಸು ಪವಿತ್ರ ಇದೆಯೋ ಅಲ್ಲಿ ದೇವರಿದ್ದಾನೆ. ನಾವು ಜಾತಿಗೆ ಅಂಟಿಕೊಂಡಿದ್ದೇವೆ. ಜಾತ್ಯತೀತವಾಗಿ ಭಗವದ್ಗೀತೆ ಅಭಿಯಾನ ಸಾಗಲಿ ಎಂದರು.
ಇಂಥವುಗಳಿಗೆ ಬೆನ್ನತ್ತಿ ನಮ್ಮ ತನವನ್ನು ನಾವು ಕಾ ಕಳ್ಕೊಳ್ಳಿಕ್ಕೆ ಹತ್ತಿದ್ದೀವಿ. ಅಪ್ಪವ್ರೆ, ಭಗವತ್ಪಾದ ಪೂಜ್ಯರು ಇದು ಬಸವಣ್ಣ ಹೇಳಿದ್ದು ಅದನ್ನೇ, ಶಂಕರರು ಹೇಳಿದ್ದು ಅದನ್ನೇ. ಇಲ್ಲ ಜಾತಿಯ ವ್ಯವಸ್ಥೆ ಅಡ್ಡಗೋಡೆಯಾಗಿ ನಿಂತು ಬಿಟ್ಟದ ನಮ್ಮ ಮುಂದೆ. ಜಾತಿ ವಿಜಾತಿ ಎನ್ನಬೇಡ, ಜಾತ ಒಲಿದಾತನೇ ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ತಾನೆ. ಹಾಗಾದ್ರೆ ನಾವು ಜಾತಿಯ ಕೊಂಡಿಯನ್ನ ಕಳಚಬೇಕಂತ ಹೇಳಿ ಆದಿಶಂಕರರು ಬಂದ್ರು, ಇವ್- ಈಗ ಇವರು ಬಂದರು. ಇಪ್ಪತ್ತು ಮೂವತ್ತನೇ ಗುರುಗಳಾಗಿ ಈ ಸಮಾಜವನ್ನ, ಈ ಮನುಕುಲವನ್ನ ಒಂದು ಹಂತಕ್ಕೆ ತರಬೇಕು ಅಂತ ಭಗವಂತ ಹೆಂಗ ಬರ್ತಾನೆ, ಭಗವಂತ ಹೆಂಗಿರ್ತಾನಂದ್ರೆ ಅವರ ಮನದಾಳದಲ್ಲಿ ಯಾರ ಮನಸ್ಸು ಪವಿತ್ರವಾಗಿರ್ತದ, ಯಾರ ಮನಸ್ಸು ಸ್ವಚ್ಛ ಆಗಿರ್ತದ, ಅಲ್ಲಿ ಭಗವಂತ ಇದ್ದಾನೆ, ಅಲ್ಲಿ ದೇವರಿದ್ದಾನೆ. ಒಳಗೆ ಕತ್ರಿ ಗುಣ ಇಟ್ಕೊಂಡು ಮಂದಿ ಕಾಣ ಗಂಟಿ ಬರ್ಸಿದ್ರೆ ಗಂಟಿ ಸುಳ್ಳ ಸುಳ್ಳ ಅಂತದ, ಗಂಟಿ ಸುಳ್ಳ ಸುಳ್ಳ ಅಂತದ. ನೀ ಮಾಡೋದೆಲ್ಲ ಸುಳ್ಳು, ನೀ ಮಾಡೋದೆಲ್ಲ ಸುಳ್ಳು, ನೀನ್ ಏನ್ ಮಾಡ್ತೀವಿ ಅರ್ಥ ಅಂತದ. ಹಾಗಾದ್ರೆ ಈ ವೇದಿಕೆಯಲ್ಲಿ ಜಾತಿ ಅಲ್ಲದವರು ಬಂದು ಕೂಡ್ಬೇಕಾಗಿತ್ತು ಅಂದ್ರೆ ಇದಕ್ಕೊಂದು ಅರ್ಥ ಸಿಗ್ತಿತ್ತು ಅಂತ ನನ್ನ ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಜಗದ್ಗುರುಗಳ ಸನ್ನಿಧಾನದಲ್ಲಿ ಮಾತನ್ನ ಆ, ಹೇಳಿಕ್ಕೆ ಇಚ್ಛೆ ಪಡೋದು ಏನಂದ್ರೆ, ಇಲ್ಲಿ ನಾವು ಬ್ರಾಹ್ಮಣರಿಗೆ ಅಷ್ಟ ಸಂಬಂಧ, ಇದು ಲಿಂಗಾಯತರಿಗೆ ಅಷ್ಟ.
ಭಗವದ್ಗೀತೆ ತಾಲೂಕು ಅಭಿಯಾನದ ಅಧ್ಯಕ್ಷ ಶ್ರೀಶೈಲ್ ದೊಡ್ಮನಿ, ರಾಜ್ಯ ಸಂಚಾಲಕ ವೆಂಕಟರಮಣ ಹೆಗಡೆ, ಜಿಲ್ಲಾ ಪ್ರೇಕ್ಷಕ ಶ್ರೀರಾಮ್ ಭಟ್, ಸಂದೀಪ್ ದೇಶಪಾಂಡೆ, ಸಂಚಾಲಕ ರಾಮಚಂದ್ರ ಹೆಗಡೆ, ತಂಗಡಗಿ ಮಾಧವಾನಂದ ಭಾರತಿ ಸ್ವಾಮೀಜಿ, ರಾಘವೇಂದ್ರ ಮಠದ ಅಧ್ಯಕ್ಷ ಎಸ್ಆರ್ ಕುಲಕರ್ಣಿ, ಶ್ರೀನಿವಾಸ್ ಗಜೇಂದ್ರಗಢ, ವಿಜಿ ಪಾಟೀಲ್, ಶರಣೆಯರಾದ ಶೋಭಾತಾಯಿ, ಶರಣಮ್ಮ ತಾಯಿ, ಪವಾಡ ಬಸವೇಶ್ವರ ಆಶ್ರಮದ ಚನ್ನಮಲ್ಲಪ್ಪ ಕುಂಬಾರ್ ಇದ್ದರು. ಬಿಎಸ್ ಕುಲಕರ್ಣಿ ನಿರೂಪಿಸಿದರು. ರವೀಂದ್ರ ಬಿರಾದಾರ್ ಸ್ವಾಗತಿಸಿದರು. ಭಗವದ್ಗೀತೆ ಅಭಿಯಾನದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.